BK Hariprasad ಕೊಟ್ಟಂತ ಹೇಳಿಕೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ವಿಪಕ್ಷ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರು ಕೂಡ BK Hariprasad ವಿರುದ್ಧ ಹಾಗೆಯೇ ಕಾಂಗ್ರೆಸ್ ಪಕ್ಷದ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಕಾಂಗ್ರೆಸ್ ಪಕ್ಷದ ಮೊದಲ ಅಧ್ಯಕ್ಷರೇ ಬ್ರಿಟಿಷರು, ಹಾಗಾದ್ರೆ ನಿಮ್ಮ ಅಧ್ಯಕ್ಷರ ಬೂಟ್ ನೆಕ್ಕಿದ್ರ ಅಂತ ಪ್ರಶ್ನೆ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಹರಿಪ್ರಸಾದ್ ವಿರುದ್ಧ ಆರ್ ಅಶೋಕ್ ಈ ರೀತಿಯಾಗಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಬಿಜೆಪಿಯಲ್ಲಿ ಯಾರು ಬ್ರಿಟಿಷ್ ಅವರು ಅಧ್ಯಕ್ಷರು ಆಗಿಲ್ಲ, ಎಲ್ಲಾ ಸರ್ವೆಯಲ್ಲಿ ಮೋದಿಗೆ ಬೆಂಬಲ ಇದೆ, ಹೆಚ್ಚು ಕ್ಷೇತ್ರ ಬಿಜೆಪಿ ಗೆಲ್ಲಲಿದೆ ಅಂತ ಸಮೀಕ್ಷೆ ತೋರಿಸ್ತಾ ಇದೆ. ಅವರ ಕೈ ಕೆಳಗಡೆ ಕೆಲಸ ಮಾಡಿದ ಪಕ್ಷ ನಿಮ್ಮದು. ಒಂದು ಕಡೆಯಲ್ಲಿ ಬಿಜೆಪಿಯವರು ಬ್ರಿಟಿಷರ ಬೂಟು ನೆಕ್ಕುವ ಕೆಲಸವನ್ನ ಮಾಡಿದ್ರು ಎನ್ನುವಂಥ ಹೇಳಿಕೆಯನ್ನ ಹರಿಪ್ರಸಾದ್ ಕೊಟ್ಟಿದ್ರು. ಸದ್ಯ ಅದೇ ಹೇಳಿಕೆ ವಿರುದ್ಧವಾಗಿ ಇಲ್ಲಿ ಆರ್ ಅಶೋಕ್ ಅವರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. BK Hariprasad ಕೊಟ್ಟಂತ ಹೇಳಿಕೆ ಇದೆಯಲ್ಲ, ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಬ್ರಿಟಿಷರ ಬೂಟು ನೆಕ್ಕುವಂತ ಕೆಲಸವನ್ನ ಬಿಜೆಪಿಯವರು ಮಾಡಿದ್ರು ಅಂತೇಳಿ ಇಲ್ಲಿ ಆರ್ ಅಶೋಕ್ ಅವರು ಅದಕ್ಕೆ ತಿರುಗೇಟನ್ನು ಕೊಟ್ಟಿದ್ದಾರೆ. ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿರೋ ಮಾತುಗಳನ್ನು ಗಮನಿಸ್ತಾ ಹೋಗೋದಾದ್ರೆ, ಕಾಂಗ್ರೆಸ್ ಪಾರ್ಟಿಯ ಮೊದಲ ಅಧ್ಯಕ್ಷರು ಬ್ರಿಟಿಷ್ನವರು, ಬ್ರಿಟಿಷ್ನವರ ಬೂಟನ್ನ ಹಾಗಾದ್ರೆ ಕಾಂಗ್ರೆಸ್ನವರು ನೆಕ್ಕಿದಾರಾ, BK Hariprasad ನೆಕ್ಕಿದಾರಾ ಅಂತ ಕೇಳ್ತಾ ಇದ್ದಾರೆ. ಹಾಗಾದ್ರೆ ನಿಮ್ಮ ಅಧ್ಯಕ್ಷರ ಬೂಟನ್ನ ನೆಕ್ಕಿದ್ರಾ ಎನ್ನುವಂಥ ಪ್ರಶ್ನೆಯನ್ನ ಮುಂದಿಟ್ಟಿದ್ದಾರೆ. ಬಿಜೆಪಿಯಲ್ಲಿ ಯಾರು ಬ್ರಿಟಿಷರು ಅಧ್ಯಕ್ಷರಾಗಿಲ್ಲ ಅಂತ ಹೇಳಿದರು. ಇನ್ನೊಂದು ಕಡೆಯಲ್ಲಿ ಲೋಕಸಭೆ ಚುನಾವಣೆಗೆ ಸಂಬಂಧಿಸಿದಂತೆ ಆರ್ ಅಶೋಕ್ ಅವರು ಒಂದಷ್ಟು ಮಾತುಗಳನ್ನಾಡಿದರು. ಎಲ್ಲ ಸರ್ವೆಯಲ್ಲಿ ಮೋದಿಗೆ ಬೆಂಬಲ ಇದೆ, ಹೆಚ್ಚು ಕ್ಷೇತ್ರ ಬಿಜೆಪಿ ಗೆಲ್ಲಲಿದೆ ಅಂತ ಸಮೀಕ್ಷೆಗಳು ತೋರಿಸ್ತಾ ಇದೆ. ಅವರ ಕೈ ಕೆಳಗಡೆ ಕೆಲಸ ಮಾಡಿದ ಪಕ್ಷ ನಿಮ್ಮದು ಅಂತೇಳಿದರೆ ಬ್ರಿಟಿಷರ ಕೈ ಕೆಳಗಡೆಯಲ್ಲಿ ಕೆಲಸ ಮಾಡಿದಂಥ ಪಾರ್ಟಿ ಕಾಂಗ್ರೆಸ್ ಪಕ್ಷ ಅಂತೇಳಿ ಇಲ್ಲಿ ಆರ್ ಅಶೋಕ್ ಅವರು ವಾಗ್ದಾಳಿಯನ್ನು ನಡೆಸಿದರು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.